ಎಂ. ಬಿ ಪಾಟೀಲ್ ಸ್ವತಂತ್ರ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮ ಜರುಗಿತು. ಮನುಷ್ಯ ಹುಟ್ಟುವಾಗ ಉಸಿರು ಇರುತ್ತೆ, ಆದರೆ ಸತ್ತ ನಂತರ ಹೆಸರು ಅಜರಾಮರವಾಗುವಂತೆ ಬದುಕುವುದೇ ನಿಜವಾದ ಬದುಕು. ಆದ್ದರಿಂದ ಇಂದಿನ ವಿದ್ಯಾರ್ಥಿಗಳು ಆಡಂಬರದಿಂದ ಸಂಸ್ಕೃತಿ ಸಂಸ್ಕಾರ ಮರೆತು ಬಾಳದೆ ಅರಿವು ಮತ್ತು ವಿನಯವಂತರಾಗಿ ಜೀವನ ಕಟ್ಟಿಕೊಳ್ಳಬೇಕು ಅಂತ ರಾಯಬಾಗ ತಾಲೂಕು ಅಕ್ಷರ ದಾಸೋಹ ಅಧಿಕಾರಿ ಸುಭಾಷ್ ವಲ್ಯಾಪುರ ಹೇಳಿದರು. ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಪ್ರಗತಿಪರ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಎಂಬಿ ಪಾಟೀಲ್ ಸ್ವತಂತ್ರ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುವ ಸಮಾರಂಭದ ಅಧ್ಯಕ್ಷತೆಯನ್ನ ಸಂಸ್ಥೆಯ ಕಾರ್ಯದರ್ಶಿ ವಿನೋದ್ ಗೌಡ ಪಾಟೀಲ್ ವಹಿಸಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ದಿವ್ಯ ಸಾನ್ನಿಧ್ಯವನ್ನ ಗುರುದೇವ ಬ್ರಹ್ಮಾನಂದ ಆಶ್ರಮ ಪರಮಾನಂದವಾಡಿಯ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ವಹಿಸಿ ಮರೆತು ಬದುಕುವುದಕ್ಕಿಂತ ಅರಿತು ಜೀವನ ಮಾಡಬೇಕು, ಆಗ ಮಾತ್ರ ಜೀವನ ಸಾರ್ಥಕವಾಗುತ್ತೆ ಎಂದು ಆಶೀರ್ವಚನ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ರೀಪತಿ ದಟವಾಡ, ಸುಭಾಷ್ ಮದರ್ಕಂಡಿ, ಸುಖದೇವ್ ಕಾಂಬ್ಳೆ, ಲಕ್ಕಣ್ಣ ಕಶೆಟ್ಟಿ, ಶ್ರೀಧರ್ ಕಿಚಡೆ, ಉಮೇಶ್ ಪೋಳ, ಶಿಕ್ಷಕ ಸಿಬ್ಬಂದಿಗಳು ಹಾಗೂ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶಿವಾನಂದ ಮಠಪತಿ ಸ್ವಾಗತ ಮಾಡಿದ್ರು. ಮಲ್ಲಗೌಡ ಪಾಟೀಲ್ ನಿರೂಪಿಸಿ ವಂದಿಸಿದ್ರು. ಮಹದೇವ್ ಕಾಂಬ್ಳೆ, ರಾಯಭಾಗ.
ನಾವು ಮಾಡ್ಬೇಕು. ನಮ್ಮ ಬುಡಕ ಬೆಂಕಿ ಇಡೋರಿದ್ರು ಕೂಡ ನಾವು ಸೀಟಿ ಹೊಡ್ಕೊಂಡಿರ್ಬೇಕು. ಅದು ನಮ್ಮ ಪ್ರತಿಯೊಂದು ಜೀವನದಲ್ಲಿ ಕಲಿಸುತ್ತದೆ, ಪ್ರತಿಯೊಂದು ನಮ್ಮ ಜೀವನದಲ್ಲಿ ಕಲಿಸುತ್ತದೆ. ನಾವು ಕಲ್ಕೊಂಡು ಹೋಗ್ಬೇಕು, ಯಾವ್ದು ಒಳ್ಳೇದದ ಯಾವ್ದು ಕೆಟ್ಟದದ ಅನ್ನೋದನ್ನ ನಾವು ಅರಿತುಕೊಂಡು ಹೋದ್ವಿ ಅಂತಂದ್ರೆ ನಮ್ಮ ಬದುಕು ಸಾರ್ಥಕ ಆಗ್ತದ. ಯಾಕಂತಂದ್ರೆ don't stop learning ಎಷ್ಟು ಇಂಪಾರ್ಟೆಂಟ್ ಅದ ನೋಡಿ. Don't stop learning because life will not life will not stop teaching. Don't stop learning, life never stop learning. ನಾವು ಸಾವಿತಕನು ಕಲಿಬೇಕು, ಕಲಿಯೋದು ಬಹಳ ಇದೆ. ಕಲಿತುಕೊಂಡು ನಮ್ಮ ನೋಡ್ರಿ, ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಇದು ನಮ್ಮೆಲ್ಲರ ಅನುಭವಕ್ಕೂ ಬಂದ ವಿಷಯ. ನಾವು ಕಟ್ಟಿ ಮೇಲೆ ಕುತ್ಕೊಂಡು ಹರಟಿ ಹೊಡಿತಿರ್ತೀವಿ. ಏನೂ ಕಲಿಯದ ನಮ್ಮ ತಂದೆ, ತಮ್ಮ ಹಿಂಗೆ ಕಟ್ಟಿ ಮೇಲೆ ಕುತ್ಕೊಂಡು ಹರಟಿ ಹೊಡಿಬೇಡ, ಹರಟಿ ಹೊಡೆದ್ರೆ ಏನು ಉದ್ಧಾರ ಆಗುದಿಲ್ಲ, ಏನಾರ ಒಂದು ಉದ್ಯೋಗ ಮಾಡು, ನಿನಗೆ ಒಳ್ಳೇದಾಗ್ತದ. ಮಂದಿನ ನಂಬಿ ಕೆಟ್ಟವರದಾರ, ಈ ಮಣ್ಣನ್ನ ನಂಬಿ ಕೆಟ್ಟವರಿಲ್ಲ ಅನ್ನೋದನ್ನ ನಮ್ಮಪ್ಪ ನನಗೆ ಹೇಳಿಲ್ಲೇನ್ರಿ? ನಮ್ಮಪ್ಪ ಹೇಳಿಲ್ಲ ನಾವು. ಆದರೂ ಕೂಡ ನಾವು ಇವತ್ತು ತಂದೆ ತಾಯಿಗಳ ಮಾತುಗಳನ್ನ ಕೇಳ್ತಾ ಇಲ್ಲ. ಬಿದ್ರ ಹೊಡಿಬಾರ್ದು ಅಂತ ಹೇಳಿ ಸ್ಕ್ರೀನ್ ಗಾರ್ಡ್ ಹಾಕ್ತಿವಿ. ಗಾಡಿ ಮೇಲೆ ಹೊಂಟಾಗ ನನ್ನ ತಲೆ ಹೊಡಿತೈತಲ್ಲ ಅಂತ ಹೇಳ್ಕೊಂಡು ನಾವು ನಾವು ಹೆಲ್ಮೆಟ್ ಹಾಕೋದಿಲ್ಲ ಅಂತಂದ್ರೆ ನಮ್ಗೆ ಅರಿವು ಐತೇನ್ರಿ? ಅದಕ್ಕೆ ಅರಿವಿನಿಂದ ಬರಬೇಕು. ನಾನು ನಾ ಶಿಕ್ಷಣದ ಬಗ್ಗೆ ಯಾಕೆ
ನಿನ್ನೊಡೆಯನ ಬೇಡುವೆ.
ಧನ್ಯವಾದಗಳು ಪ್ರಾರ್ಥನಾ ಗೀತೆಯನ್ನು ನೆರವೇರಿಸಿದಂತಹ ವಿದ್ಯಾರ್ಥಿನಿಗೆ. ಹಚ್ಚೋಣ ಪ್ರೀತಿಯ ಹಣತೆ, ನಮ್ಮ ಮನೆ ಮನಸ್ಸುಗಳ ಪ್ರೀತಿಯ ಆಧಾರತೆ. ಅತಿಥಿ ಸತ್ಕಾರವೇ ನಮ್ಮ ಮೊದಲ ಆದ್ಯತೆ. ಅದಕ್ಕಾಗಿ ಸ್ವಾಗತದ ಮುನ್ನು.